ತನ್ನ ಜೀವನದಲ್ಲಾಗಿರ್ತಕ್ಕಂಥ ಸಾಕಷ್ಟು ಸೋಲುಗಳನ್ನ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಶಕ್ತಿಯನ್ನು ತುಂಬಿ ಅದಕ್ಕೆ ಧನ್ಯವಾದಗಳನ್ನು ಹೇಳುವಂಥದ್ದನ್ನ, ನೀನು ನನ್ನ ಎಷ್ಟು ಸೋಲಿಸ್ತೀಯ, ಆದ್ರೆ ಅದಕ್ಕೆ ನಾನು ಸೋಲೋದಿಲ್ಲ, ನನ್ನ ಗೆಲುವು ಇದ್ದೇ ಇರ್ತದೆ ಅನ್ನುವಂಥ ಮಹಾನ್ ಚಿಂತನೆಯನ್ನ ಮಾಡಿ ಇವತ್ತು ಈ ಒಂದು ನಾಡಿಗೆ, ಈ ದೇಶಕ್ಕೆ ಸುಮಾರು ಐದು ಪುಸ್ತಕಗಳನ್ನ ಇವತ್ತು ನಾ ಅರ್ಪಿಸಿದಾರೆ ಅಂತಂದ್ರೆ ನಿಜವಾಗಲೂ ಕೂಡ ನಾವು ನೀವೆಲ್ಲ ಪುಣ್ಯವಂತರು ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ಅಂತಂದ್ರೆ ಈ ಮುಂಡರಗಿ ನಾಡು ಬಹಳಷ್ಟು ಸ್ವತಂತ್ರಕ್ಕಾಗಿ ಹೋರಾಟಿರ್ತಕ್ಕಂಥ ನಾಡು. ಇಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕೂಡ ನಾವಿರ್ತಕ್ಕಂಥ ಈ ಮುಂಡರಗಿನ ಭಾಗದಿರ್ತಕ್ಕಂಥ ಜನ ಯಾವುದಕ್ಕಾದ್ರೂ ಒಂದು ಒಳ್ಳೆಯ ತಕ್ಕನಕ್ಕೆ ಅಥವಾ ಸಾಹಿತ್ಯಕ್ಕೆ ಇರ್ಬೋದು, ಅದು ಸಾಂಸ್ಕೃತಿಕ ಇರ್ಬೋದು, ಅಥವಾ ಹೋರಾಟಕ್ಕೆ ಇರ್ಬೋದು, ಅಥವಾ ಪ್ರಕೃತಿಗೆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇರ್ಬೋದು, ಸಾಕಷ್ಟು ಹೋರಾಟಗಳನ್ನ ಮಾಡಿರ್ತಕ್ಕಂಥ ಒಂದು ಭಾಗದಲ್ಲಿ ಇವತ್ತೊಬ್ಬ ಯುವ ಕಲಾವಿದ ಜನಿಸಿದಾನಂತಂದ್ರೆ ಇದು ನಮ್ಮ ಹೆಮ್ಮೆ ಅನ್ನುವಂಥ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ. ಅದರ ಜೊತೆಗೇನೆ ಇಂತಹ ಒಂದು ಕಾರ್ಯಕ್ರಮದಲ್ಲ ಮುಖ್ಯ ಅತಿಥಿ ಸ್ಥಾನ ವಹಿಸ್ಕೊಂಡಿರ್ತಕ್ಕಂಥ ಎಲ್ ವಿ ನಾಡಗೌಡ ಸರ್ ಅವರು.